ಅಮ್ಮ, ಏನು ನಿಮ್ಮ ಹೆಸರು?
ಮಂಜುಳ.
ಯಾವ ಊರು ನೀವು?
ಕೊರನೂರು.
ಕೊರ್ನೂರು. ಎಲ್ಲಿ ಬರುತ್ತೆ ಇದು?
ಅದು ಕೆಂಪಟ್ಟಿ ಹತ್ರ ಬರ್ತದೆ.
ಕೆಂಪಟ್ಟಿ, ಆನೇಕಲ್ ತಾಲೂಕು,
ಹಾಂ.
ಇಲ್ಲ ಇಲ್ಲ, ಡೆನಿಕೋಟೆ ತಾಲೂಕು.
ಡೆಕ್ನಿಕೋಟೆ ತಾಲೂಕು, ತಮಿಳ್ನಾಡುನಾ ಅದು?
ಹಾಂ, ನಮ್ಮ ತಮಿಳ್ನಾಡು.
ಬಾರ್ಡ್ರ್.
ಬಾರ್ಡ್ರು.
ಹಾಂ.
ಓಕೆ, ಏನಾಗಿತ್ತು ನಿಮಗೆ?
ನಮ್ಕ ಮರ ಬಿದ್ದು ಸಿಳುಕ್ ಬಂದು ಬಿದ್ದು ಬಿಟ್ಟಿತ್ತು.
ಓಕೆ, ಮರ ಬಿತ್ತ ಕೈ ಮೇಲೆ?
ಹಾಂ.
ಓಕೆ.
ಆಮೇಲೆ ಇವಾಗ ಮೂರು ಕಟ್ಟು ಹಾಕ್ಕೊಳೋದನ್ನು ಇವಾಗ ಚೆನ್ನಾಗಿ ಎತ್ತುತ್ತೀನಿ, ಇಳಿಸ್ತೀನಿ.
ಹಾಂ,
ಈಗೇನಿಲ್ಲ, ಸುಮ್ಮನೆ ಹಿಂಗೆ ಗನ್ನಾಕು ಹೋಗ್ತಾ ಇಲ್ಲ, ಹಿಂಗೇನು ಮಾಡೋಕ್ಕಾಗ್ತಾ ಇಲ್ಲ.
ಕಟ್ಟಾಕೋದಕ್ಕಿಂತ ಮುಂಚೆ?
ಹಾಂ, ಕಟ್ಟು ಹಾಕೋಕ್ಕಿಂತ ಮುಂಚೆ. ಇವಾಗ ಕಟ್ಟು ಹಾಕ್ಸ್ಕೊಂಡ್ಮೇಲೆ ಫ್ರೀ ಆಗ್ಯದೆ, ಚೆನ್ನಾಗಿ ಕೆಲಸನೂ ಮಾಡ್ತೀನಿ.
ಹಾಂ, ಚೆನ್ನಾಗಿ ಕೆಲಸನೂ ಮಾಡೋಕ್ಕಾಗ್ತಾ ಇದೆ.
ಹೌದೌದು.
ಎಕ್ಸ್ರೇ ಮಾಡಿ ನೋಡಿದ್ರ ನೀವು?
ಹ್ಞೂ, ಮಾಡಿಸ್ತ್ರಿ.
ಎಕ್ಸ್ರೇಲಿ ಏನು ಬಂದದೆ? ಮೂಳೆ ಮುರಿದದೆ ಅಂತ ಬಂದದ?
ಅಲ್ಲಿ ಹೌದು, ಹೊಡೆದದೆ, ಸಿಳುಕು ಬಿದ್ದದೆ ಅಂತ ಬಂದದೆ.
ಓಕೆ, ಇವಾಗ ಟೋಟಲ್ ಮೂರಾಗದೆ, ಇವಾಗ ಬಂದಿರೋದು ನಾಲ್ಕನೇದು.
ಮೂರು ಆಗದೆ, ನಾಲ್ಕನೇದು ಇದು. ನಾಲ್ಕನೇದು.
ಓಕೆ, ಮುಂಚೆಕ್ಕೂ ಇವಾಗ ಹೆಂಗೈತೆ?
ಚೆನ್ನಾಗೈತೆ ಇವಾಗ.
ಮುಂಚೆ ಏನೇನ್ ಮಾಡಕ್ಕಾಗ್ತಾ ಇತ್ತು?
ಮುಂಚೆ ಅಡುಗೆನೂ ಒಂದು ಗಳಸ್ ನೀರು ಕುಡಿಯೋಕೆ ಆಗ್ತಾ ಇಲ್ಲ, ಏನು ಹಿಂಗನ್ನಕ್ಕೆ ಆಗ್ತಾ ಇಲ್ಲ.
ಒಂದ್ ಗ್ಲಾಸ್ ನೀರು ಕೂಡ ಕುಡಿಯಕ್ ಆಗ್ತಾ ಇರ್ಲಿಲ್ಲ.
ಇಲ್ಲ, ಈಗ ಮುದ್ದೆನೂ ಮಾಡ್ತೀನಿ, ಇವಾಗ ಎಲ್ಲ ಕೆಲಸನೂ ನಾನೇ ಮಾಡ್ಕೊತೀನಿ.
ಮುದ್ದೆನೂ ಮಾಡ್ತೀರಾ, ಇನ್ನ ಎಲ್ಲ ಕೆಲಸ ಮಾಡಕ್ ಆಗ್ತಾ ಇದೆ ನಿಮಗೆ.
ಹಾಂ, ಹಸುನು ಮೇಯಿಸ್ತೀನಿ, ಕುರಿನೂ ಮೇಯಿಸ್ತೀನಿ.
ಕುರಿಗಳು ಮೇಯಿಸೋದು, ಹಸುಗಳು ಮೇಯಿಸೋದು ಎಲ್ಲ ಇವಾಗ ಆಗ್ತಾ ಇದೆ.
ಹ್ಞೂ, ಹೌದೌದು. ಹ್ಞೂ, ಎಲ್ಲ ಮಾಡ್ತೀನಿ.
ಓಕೆ, ನಿಮ್ಗೆ ಯಾರು ಹೇಳಿದ್ರು ನಮ್ಮ ಅಡ್ರೆಸ್ಸು?
ನಿಮ್ಮ ಅಡ್ರೆಸ್ಸು ನಮಗೆ ಗೊತ್ತಿರಲಿಲ್ಲ. ಇಲ್ಲಿ ಕಾಟ್ಜಕ್ನಳ್ಳಿ ಯಾರೋ ನೋಡಿಸ್ಕೊಂಡಿದ್ರಂತೆ.
ಕಾಡ್ಜಕ್ನಳ್ಳಿಯಿಂದ ಯಾರೋ ನೋಡ್ಸಿದ್ರು, ಅವ್ರು ನಿಮಗೆ ಹೇಳಿರೋದು.
ಅವರು ಅವ್ರ ಅಡ್ರೆಸ್ ಕೊಟ್ಟು ಅಲ್ಲಿಂದ ಬಂದು ಕರ್ಕೊಬಂದು ಇಲ್ಲಿ ನೋಡ್ಸಿದ್ ನನ್ಗೆ.
ಓಕೆ ಓಕೆ, ನಿಮಗೆ ನಮ್ಮ ಟ್ರೀಟ್ಮೆಂಟ್ ಇಷ್ಟ ಆಗಿದೆಯಾ?
ಇಷ್ಟ ಆಯ್ತು. ನಾನು ಸುತ್ತಪಟ್ಟೆ ಎಲ್ಲ ಹೇಳ್ತಾ ಇದ್ದೀನಿ, ಅಲ್ಲಿ ಚೆನ್ನಾಗಿ ನೋಡ್ತಾರೆ, ಹೋಗ್ರಿ, ಇಲ್ಲ ಅಂದ್ರೆ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಕೂಡ ಹೇಳಿದ್ದೀನಿ.
ನೀವೇ ಈ ತರ ಹೇಳ್ತಾರೋ ಜನಗಳಿಗೆ?
ಹೇಳ್ತಾ ಇದ್ದೀನಿ. ಎಲ್ಲಿ ಇಲ್ಲ ನೀವು ಹಂಗೂ ಇಲ್ಲ ಅಂದ್ರೇನು ತಲುಸ್ ಅಂಗಡಿ ಬಟ್ಟೆ ಅಂಗಡಿ ಐತಲ್ಲ, ಅದರಿಂದ ಸ್ವಲ್ಪ ಮುಂದಕ್ಕೆ ಹೋಗ್ರಿ, ಅಲ್ಲೇ ಐತೆ ಡಾಕ್ಟ್ರು ಆಸ್ಪತ್ರೆ ಅಂತ ಕೂಡ ಹೇಳ್ತಾ ಇದ್ದೀನಿ.
ನೀವು ಹೇಳ್ತಾ ಇದ್ದೀರಾ ಜನಗಳಿಗೆ.
ಹೌದು,
ಓಕೆ, ನಿಮಗೆ ನಮ್ಮ ಟ್ರೀಟ್ಮೆಂಟ್ ಇಷ್ಟ ಆಗಿದೆಯಾ?
ಇಷ್ಟ ಆಯಿತು.
ನಿಮಗೆ ದೊಡ್ಡವರೇ?
ಇಷ್ಟನೇ.
Okay okay.